ನಮಸ್ಕಾರ ವೀಕ್ಷಕರೇ, R L J News twenty four bar ಸೆವೆನ್ಗೆ ಸ್ವಾಗತ. ನಾನು ಅದ್ವಿಕಾ. ಇಂದು ಮೂಡಲಗಿ ತಾಲೂಕಿನ ಹುಣಶ್ಯಾಳ ಗ್ರಾಮದಲ್ಲಿ ಕರುನಾಡು ಯುವ ಸಮಿತಿ ವತಿಯಿಂದ ಗ್ರಾಮ ಘಟಕ ಉದ್ಘಾಟನಾ ಮಾಡಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ, ಉಪಾಧ್ಯಕ್ಷರು, ಸದಸ್ಯರಿಗೆ ಪ್ರಮಾಣ ಪತ್ರ ವಿತರಿಸಲಾಯಿತು. ಕರುನಾಡು ಯುವ ಸಮಿತಿ ಸಂಸ್ಥಾಪಕ ಹಾಗೂ ರಾಜ್ಯಾಧ್ಯಕ್ಷರಾದ ಬಸವರಾಜ್ ಇಳಿಗೇರ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡ ಬೆಳೆಸಿ ಉಳಿಸಿ ಎಂದು ಸಂಘಟನೆ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರು ಹಾಗೂ ಸಂಸ್ಥಾಪಕರಾದ ಬಸವರಾಜ್ ಇಳಿಗೇರ್, ಜಿಲ್ಲಾ ಅಧ್ಯಕ್ಷರು ರಾಯಪ್ಪ ತಳವಾರ್, ಗ್ರಾಮ ಪಂಚಾಯತ್ ಸದಸ್ಯರಾದ ಅಜಿತ್ ಪಾಟೀಲ್, ಲಗಮಣ್ಣ ಇಳಿಗೇರ್, ಶಿವು ಮರಕುಂಬಿ, ನಾಗಪ್ಪ ಬಬ್ಬುಲಿ, ಹುಕ್ಕೇರಿ ತಾಲೂಕು ಮಹಿಳಾ ಅಧ್ಯಕ್ಷರಾದ ದೀಪಾ ಹುನಕುಪ್ಪಿ, ಮೂಡಲಗಿ ತಾಲೂಕ್ ಅಧ್ಯಕ್ಷ ವರುಣ್ ದೊಡ್ಡಮನಿ, ಉಪಾಧ್ಯಕ್ಷರಾದ ವಿವೇಕ್ ದಂಡಿನವರ್ ಹಾಗೂ ಗ್ರಾಮದ ಹಿರಿಯರು, ಎಲ್ಲಾ ಸದಸ್ಯರು ಉಪಸ್ಥಿತರಿದ್ದರು.
ಸಂಘಟನೆ ಮಾಡೋದ್ರಿಂದ ನಿಮ್ಮ ಕೆಲಸಗಳಾಗ್ತಾವ. ನೀವು ಒಬ್ಬೊಬ್ರು ಹೋಗ್ರಿ ಯಾವ ಕೆಲಸನೂ ಮಾಡಂಗಿಲ್ಲ. ಸಂಘಟನೆ ಮುಖಾಂತರ ಹೋಗ್ರಿ ಎಲ್ಲ ಕೆಲಸ ಮಾಡ್ತಾರೆ. ನಾ ಹೇಳಕ್ ಇಚ್ಛೆ ಪಡ್ತೀನಿ ಯಾವತ್ತು. ಈಗ ನಾ ಅಂತೂ ಜಾಸ್ತಿ ಹೇಳುವಂತದ್ದು ಏನಿಲ್ಲ, ಎಲ್ಲ ಅಜಿತ್ ಅವ್ರು ಹೇಳ್ಬಿಟ್ಟಾರ. ಹಾ, ಏನೋ ಎಲ್ಲ ಗುಡಿ ಸ್ವಚ್ಛ ಮಾಡೋದು ಎಲ್ಲ ಹೇಳಿದರು. ಕೆಲವೊಂದು ವಿಷಯ ಹೇಳ್ತೀನ. ಅದೇ ರೀತಿ ನಾ ಇದು ಈ ಸಂಘಟನೆ ಒಳಗೆ ಹೋದನು. ಇನ್ನೂ ಒಂದು ಸಂಘಟನೆ ಐತಿ ನಮ್ದು, All India Council of Human Rights ಅಂತ. ಬೆಂಗಳೂರವ್ರು ನಮ್ಮ ರಾಜ್ಯಾಧ್ಯಕ್ಷರದಾರು. ಬೆಂಗಳೂರು ತನ ಏನು ಕೆಲಸ ಇದ್ರು ಮಾಡಿಕೊಡುವಂತವ್ರು ಅದಾರ, ಅಡ್ವೊಕೇಟ್ ಅದಾರ, ಬಹಳ ಚೆನ್ನಾಗಿ ಅದಾರ. ಇಂಗ್ಲಿಷ್ ಸ್ಪೀಚ್ ಅವ್ರದ್ದು ಎಲ್ಲ ಚೆನ್ನಾಗಿ ಮಾತಾಡ್ತಾರ. ದೇಶ ಅಂತ ಬಂದಾಗ ಅಂತ ಸಂಘಟನೆ ಇರ್ತೈತಿ, ನಾಡಂತ ಬಂದಾಗ ಇಂಥ ಸಂಘಟನೆ ಇರ್ತೈತಿ. ದೇಶನೂ ಬಿಡಾಕ್ ಬರಂಗಿಲ್ಲ, ದೇಶ ಬೇಕ, ನಾಡು ಬೇಕ, ನಾಡು ನುಡಿನೂ ಬೇಕು, ದೇಶ ಬೇಕು, ಎರಡು ಬೇಕು. ಎರಡು ಹಾದಿದೊಳಗೆ ಹೋಗೋನು. ಒಳ್ಳೆ ಕೆಲಸ ಮಾಡ್ರಿ, ಒಳ್ಳೆ ಕೆಲಸ ಮಾಡಿದಾಗ ನಿಮ್ ಹಿಂದೆ ಯಾವತ್ತೂ ಇರ್ತೀವಿ ನಾವು. ಉದಾಹರಣೆ, ಏನೋ ಒಂದು ಸ್ಟೇಷನ್ ಹೋಗ್ರಿ, ಯಾವ್ದೋ ಒಂದು ಸ್ಟೇಷನ್ ಹೋಗ್ಬೋದು, ಎಲ್ಲೋ ಹೋದಾಗ ನಾವ್ ಇರ್ತೀವಿ, ಅಜಿತ್ ಅವ್ರು ಇರ್ತಾರೋ, ನಮ್ಮ ಹಿರಿಯರು ಇದಾರೋ, ಮೇಲಾಗಿ ಮತ್ತೆ ನಮ್ಮ ಶಾಸಕರು ಇದಾರೋ. ಶಾಸಕರ ಗಮನಕ್ಕೂ ಇಡೋಣ. ಶಾಸಕರು ಒಳ್ಳೆಯವ್ರ, ನಮ್ಗೆ ಇಂಥ ಶಾಸಕರು ಸಿಗ್ಬೇಕಾದ್ರೆ ನಾವು ಬಹಳ ಪುಣ್ಯ ಮಾಡಿದೀವಿ. ಅರಭಾವಿ ಕ್ಷೇತ್ರದೊಳಗೆ ಇಂಥ ಶಾಸಕರು ಪಡಿಬೇಕಾದ್ರೆ ಬಹಳ ಪುಣ್ಯ ಮಾಡಿದೀವಿ. ಅದೇ ರೀತಿ ಇಲ್ಲಿ ಹುಕ್ಕೇರಿಗೆ ಹೋದ್ರ ನಮ್ಮ ಇವರು ಯಾರೋ ಪವನ್ ಕತ್ತಿ ಸರ್ ಅದಾರ. ಹೆಂಗ್ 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 ನಮ್ ಜೊತೆ ಬಹಳ ಅಭಿನಯ ಸಂಬಂಧ ಐತಿ ಪವನ್ ಕತ್ತಿ ಸರ್.
ಫಂಕ್ಷನ್ ಐತೆ.
ಮಾಡ್ಕೊಂಡ್ರಿ ಪವನ್ ಕತ್ತಿ ಅವ್ರು ಸರ್ ಅದಾರ, ಗಣೇಶ್ ಹುಕ್ಕೇರಿ ಸರ್. ಪ್ರತಿಯೊಬ್ಬರು ಶಾಸಕರು ನನಗೆಲ್ಲ ಪರಿಚಯ. ಪ್ರತಿಯೊಂದು ಊರಿಗೆ ಹೋಗಿ ನಾ ಎಲ್ಲ ಪರಿಚಯ ಕೊಟ್ಟಿರ್ತೀನಿ. ಸರ್ ಹಿಂಗ್ ಮಾಡ್ಬೇಕ್ರಿ, ಹಂಗ್ ಮಾಡ್ಬೇಕ್ರಿ, ನಮ್ಮ ಸಂಘಟನೆ ಹಿಂಗ್ ಮಾಡ್ಬೇಕ್ರಿ, ಎಲ್ಲಾ ತಿಳ್ಕೊಂಡು. ಈಗ ನೀವು ಎಷ್ಟು ಐವತ್ ಜನ ಇರ್ಬೇಕು, ಮುಂದೆ ಇನ್ನೂ ಐನೂರು ಜನ ಆಗ್ರಿ, ಸಂಘಟನೆ ಬೆಳೆಸ್ರಿ. ಸಂಘಟನೆಯಿಂದ ಏನ ನಮ್ಮ ಕೆಲಸಗಳು ಆಗ್ಬೇಕು. ಇಷ್ಟು ಸಂಘಟನೆ ಮಾಡ್ಕೊತ ಹೋಗ್ರಿ, ಒಳ್ಳೇದಾಕೈತಿ ಎಲ್ಲರಿಗೂ. ಯಾಕಂದ್ರ ಇಲ್ಲಿ ಇರೋ ಹದಿನೆಂಟು ಕ್ಷೇತ್ರ ಅಲ್ರಿ ಅಜಿತ್ ಅವ್ರು, ಹಾ, ಹದಿನೆಂಟು ಕ್ಷೇತ್ರದಾಗೂ ಆಲ್ಮೋಸ್ಟ್ ಅಲ್ಲಿ ನಾವು ಹನ್ನೆರಡು, ಹದಿಮೂರು, ಹದಿನಾಲ್ಕು ಕ್ಷೇತ್ರ ಟಚ್ ಅದನು. ನಿಮ್ಮ ಇಲ್ಲೇ ಇಲ್ಲೇ ಆಯ್ತು. ಬೆಂಗಳೂರು ಲೆವೆಲ್ದಾಗ ನಮ್ಮ ಸರ್ ಅದಾರು, ಏನೋ ಕೆಲಸ ಇದ್ರು ಮಾಡಿಕೊಡುವಂತ ಕೆಲಸ ಮಾಡ್ತು. ಹಂಗೇನಾರ ಭಾಳ ಇದಾದ್ರು ನಮ್ಮ ಶಾಸಕರು ಅದಾರು, ಭಾಳ ಒಳ್ಳೆ ಶಾಸಕರು, ಪಾಪ ಕೆಲಸಾನು ಮಾಡಿಕೊಡ್ತಾರು, ಮಾಡ್ಕೊಂತ ಹೋಗೋಣ ಅಂತ ಹೇಳಿ ಏನೇ ಭಾಳ ಹೇಳುವಂತದೆಲ್ಲ ಎಲ್ಲ ಅಜಿತ್ ಅವರೇ ಹೇಳಿ ಮುಗಿಸಿದಾರು. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್.
R L J News reporter Mallappa Gowdar. ಇದಾಗಿತ್ತು ಇವತ್ತಿನ R L J News twenty four bar seven. ನಮಸ್ತೆ.